ನಮಸ್ಕಾರ. ಇಷ್ಟಪ್ರಧಾನೇನ ಕಷ್ಟಪ್ರಹಾಣೇನ ಶಿಷ್ಟಸ್ತುತ ಶ್ರೀಪದಂಭೋಜಭೋ ಶ್ರೀರಾಘವೇಂದ್ರಾಯ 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 ಪಾಹಿ ಪ್ರಭು. ಇಷ್ಟಪ್ರಧಾನೇನ ಕಷ್ಟಪ್ರಹಾಣೇನ ಶಿಷ್ಟಸ್ತುತ ಶ್ರೀಪದಂಭೋಜಭೋ ಶ್ರೀರಾಘವೇಂದ್ರಾಯ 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 ಪಾಹಿ ಪ್ರಭು. ಇಷ್ಟಪ್ರಧಾನೇನ ಕಷ್ಟಪ್ರಹಾಣೇನ ಶಿಷ್ಟಸ್ತುತ ಶ್ರೀಪದಂಭೋಜಭೋ ಶ್ರೀರಾಘವೇಂದ್ರಾಯ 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 ಪಾಹಿ ಪ್ರಭು. ಈ ಒಂದು ರಾಯರ ಮಂತ್ರನ ನಿಮ್ಮೂರುಗಳಲ್ಲಿ ರಾಘವೇಂದ್ರ ಸ್ವಾಮಿ ಮಠ ಇರುತ್ತೆ, ರಾಘವೇಂದ್ರ ಸ್ವಾಮಿ ದೇವಸ್ಥಾನಗಳಿರುತ್ತೆ. ಗುರುವಾರ ಗುರುವಾರದ ದಿನ ಹೋಗ್ಬಿಟ್ಟು ಕಡಲೆಕಾಳು ರಾಘವೇಂದ್ರ ಸ್ವಾಮಿ ಮಠದಲ್ಲಿ, ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಕಡಲೆಕಾಳು ದಾನ ಕೊಟ್ಟುಬಿಟ್ಟು, ಹೆಣ್ಣು ಮಕ್ಕಳಾದರೆ ಯೆಲ್ಲೋ ಕಲರ್, ಹಳದಿ ಕಲರ್ ಚೂಡಿದಾರ ಅಥವಾ ಸೀರೆ ಧಾರಣೆ ಮಾಡ್ಕೊಳ್ಳಿ. ಗಂಡು ಮಕ್ಕಳಾದರೆ ಯೆಲ್ಲೋ ಕಲರು, ಹಳದಿ ಕಲರ್ ಟೀ ಶರ್ಟು, ಶರ್ಟು ಧಾರಣೆ ಮಾಡಿಕೊಂಡು ಗುರುವಾರ ಗುರುವಾರದ ದಿನ ಹೋಗಿ ರಾಯರ ಮಠದಲ್ಲಿ, ರಾಯರ ದೇವಸ್ಥಾನದಲ್ಲಿ ಈ ಕಡಲೆಕಾಳನ್ನ ಯಥಾ ದಕ್ಷಿಣ ಇಟ್ಟು ದಾನ ಕೊಟ್ಬಿಟ್ಟು ನೀವು ರಾಯರನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಳ್ಳಿ. ನಿಮ್ಮ ಕಷ್ಟಗಳು, ಸಂಕಷ್ಟಗಳು, ನೋವುಗಳು, ದುಃಖಗಳು ಬೇಡ್ಕೊಳ್ಳಿ. ಇನ್ನೂ ಅನುಕೂಲ ಇರೋರು ವರ್ಷಕ್ಕೆ ಒಂದು ಬಾರಿ ಆದರೂ ಹುಣ್ಣಿಮೆ ಗುರುವಾರ ಬಂದಾಗ, ಗುರುವಾರ ಪುಷ್ಯ ನಕ್ಷತ್ರ ಬಂದಾಗ ಅಥವಾ ಹುಣ್ಣಿಮೆ ಗುರುವಾರ ಪುಷ್ಯ ನಕ್ಷತ್ರ ಬಂದಾಗ ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗೆ ಹೋಗಿ 5 ಮಣ್ಣಿನ ಅಣತೆ ದೀಪದಿಂದ ತುಪ್ಪದ ದೀಪ ಹಚ್ಬಿಟ್ಟು ಈ ಮಂತ್ರನ ಅಲ್ಲಿ ಅನುಷ್ಠಾನ ಮಾಡಿಕೊಂಡು ಪಠಣೆ ಮಾಡಿ ರಾಯರ್ನ, ಮಂತ್ರಾಲಯದ ರಾಘವೇಂದ್ರ ಸ್ವಾಮಿನ ಡಿಮ್ಯಾಂಡ್ ಮಾಡಿ ಕೇಳಿ, ನನಗೆ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಎಲ್ಲ ಮಾಡ್ತಿದ್ದೀನಪ್ಪ, ಕೈಗತ್ತುತ್ತಿಲ್ಲ, ಬಾಯಿಗತ್ತುತ್ತಿಲ್ಲ, ಸತ್ಯ ಧರ್ಮ ಪ್ರಾಮಾಣಿಕವಾಗಿ ಬದುಕ್ತಿದ್ದೀನಿ, ಅಲ್ಪ ಸ್ವಲ್ಪ ಸುಳ್ಳು ಹೇಳಿರ್ಬೋದು, ನನ್ನನ್ನು ಕ್ಷಮಿಸಪ್ಪ ಅಂತ ಬೇಡ್ಕೊಂಡು ನೀವು ನಿಮ್ಮ ಕಷ್ಟಗಳು, ಸಂಕಷ್ಟಗಳು, ನೋವುಗಳು, ದುಃಖಗಳು, ದುಮ್ಮಾನಗಳು ರಾಯರ ಮುಂದೆ, ರಾಘವೇಂದ್ರ ಸ್ವಾಮಿ ಮುಂದೆ ಡಿಮ್ಯಾಂಡ್ ಮಾಡಿ ಕೇಳಿ. ಈ ಮಂತ್ರದ ಪಠಣೆಯ ಮೂಲಕ ಖಂಡಿತವಾಗಲೂ ಇಷ್ಟಾರ್ಥ ಸಿದ್ಧಿಯಾಗುತ್ತೆ, ಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ. ಅರ್ಥ ಆಯ್ತಾ? ಮಾಡ್ಕೊಳ್ಳಿ. ರಾಯರ ಒಂದು ಶಕ್ತಿನೇ ಅಂಥದ್ದು, ರಾಘವೇಂದ್ರ ಸ್ವಾಮಿನೇ ಮಹಿಮೆನೇ ಅಂಥದ್ದು. ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗಲಿ. ಅರ್ಥ ಆಯ್ತಾ? ಇನ್ನು ನಿಮ್ಮ ಒಂದು ಶ್ರಮಪಟ್ಟು ಕೆಲಸ, ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡ್ಕೊಳ್ಳಿ. ರಾಘವೇಂದ್ರ ಸ್ವಾಮಿಗೆ ಶರಣಾದರೆ ಖಂಡಿತವಾಗ್ಲೂ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ, ಕಷ್ಟಗಳೆಲ್ಲ ಕರಗಿ ನೀರಾಗಿ ಹೋಗುತ್ತೆ. ನಮಸ್ಕಾರ.